ಚನ್ನಗಿರಿ ಕ್ಷೇತ್ರದ ಶಾಸಕರಾದ ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ ಸಾವಿರಾರು ಅಭಿಮಾನಿಗಳಿಂದ ಅದ್ದೂರಿ ಸ್ವಾಗತ ಲಭಿಸಿತು. ಗರಗ ಗ್ರೌಂಡ್ಸ್ನಿಂದ ಬೈಕ್ ರ್ಯಾಲಿ ನಡೆಸಿ ಜೆಸಿಬಿ ಯಂತ್ರದ ಮೂಲಕ ಹೂಮಳೆ ಸುರಿಸಿ ಯತ್ನಾಳ್ ಅವರನ್ನ ಭರ್ಜರಿಯಾಗಿ ಬರಮಾಡಿಕೊಳ್ಳಲಾಯಿತು. ಪಟ್ಟಣದ ಊರಬಾಗಿಲು ಆಂಜನೇಯ ಸ್ವಾಮಿ ದೇವಸ್ಥಾನದ ಆವರಣದಲ್ಲಿ ನಡೆದ ವಿರಾಟ ಹಿಂದೂ ಗಣಪತಿ ಪ್ರತಿಷ್ಠಾನ ಮಂಟಪಕ್ಕೆ ಭೇಟಿ ನೀಡಿದ ಶಾಸಕರು ಪ್ರಸ್ತುತ ರಾಜ್ಯದ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಪ್ರಸ್ತುತ ಆಡಳಿತ ನಡೆಸ್ತಾ ಇರುವಂತಹ ಕಾಂಗ್ರೆಸ್ ಸರ್ಕಾರ ಮತಗಳ ಲೆಕ್ಕಾಚಾರಕ್ಕಾಗಿ ಒಂದು ಸಮುದಾಯದ ಪರ ಓಲೈಕೆ ರಾಜಕಾರಣ ಮಾಡ್ತಾ ಇದೆ. ಇದು ಹೆಚ್ಚು ದಿನ ನಡೆಯೋದಿಲ್ಲ. ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ಈ ಸರ್ಕಾರ ಮರಳಿ ಬರೋದಿಲ್ಲ. ಹಿಂದೂ ಪರ ಇರುವ ಸರ್ಕಾರ ಅಧಿಕಾರಕ್ಕೆ ಬರಲಿದೆ ಎಂದು ಯತ್ನಾಳ್ ಘೋಷಿಸಿದ್ದಾರೆ. ಗಣೇಶ ಪ್ರತಿಷ್ಠಾಪನೆ ಹಾಗೂ ವಿಸರ್ಜನಾ ಮೆರವಣಿಗೆಗಳಿಗೆ ಡಿಜೆ ಅನುಮತಿ ನಿರಾಕರಿಸಿರುವುದು ಸಹ ಓಲೈಕೆ ರಾಜಕಾರಣದ ಭಾಗವೇ ಎಂದು ಅವರು ಆರೋಪಿಸಿದ್ದಾರೆ. ಹಿಂದೂ ಸಂಘಟನೆಗಳು ಯಾವತ್ತೂ ಗಲಾಟೆ ಮಾಡಿಲ್ಲ, ಆದರೆ ಕೆಲವರು ಸರ್ಕಾರ ನಮ್ಮ ಪರವಾಗಿದೆ ಎಂಬ ಭ್ರಮೆಯಲ್ಲಿ ಅಶಾಂತಿಯನ್ನ ಸೃಷ್ಟಿಸುತ್ತಾ ಇದ್ದಾರೆ ಎಂದು ಹೇಳಿದರು. ಅವರು ಮುಂದೆ ಮಾತನಾಡುತ್ತಾ, ಪಂಚ ಗ್ಯಾರಂಟಿಗಳ ಹೆಸರಿನಲ್ಲಿ ಕಾಂಗ್ರೆಸ್ ಸರ್ಕಾರ ಖಜಾನೆಯನ್ನ ಬರಿದು ಮಾಡ್ತಾ ಇದೆ. ಅಭಿವೃದ್ಧಿ ಕಾಮಗಾರಿಗಳಿಗೆ ಒಂದು ರೂಪಾಯಿಯೂ ಬಿಡುಗಡೆ ಮಾಡ್ತಾ ಇಲ್ಲ. ಹಿಂದುತ್ವದಿಂದಲೇ ದೇಶದ ಪ್ರಗತಿ ಸಾಧ್ಯವೆಂಬುದು ಸಾಬೀತಾಗಿದೆ. ಮೋದಿ ಪ್ರಧಾನಮಂತ್ರಿ ಆದ ನಂತರ ಭಾರತ ದೇಶ ಆರ್ಥಿಕವಾಗಿ ವಿಶ್ವದ ನಾಲ್ಕನೇ ಸ್ಥಾನವನ್ನ ಪಡೆದಿದೆ ಎಂದು ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಗಣಪತಿ ಸಮಿತಿ ಅಧ್ಯಕ್ಷ ಮಂಜುನಾಥ ಕಾಳೆ, ವಿಎಚ್ಪಿ ಜಿಲ್ಲಾ ಸಂಚಾಲಕ ಮಂಜುನಾಥ ತಿಮ್ಮೇಶ್, ಮಂಡಿ ನಾಗರಾಜ ಕರಡೇರ, ಚಿಕ್ಕಣ್ಣ, ನವೀನ್ ಕುಮಾರ್, ಚಂದು, ಮಧು, ಮಲ್ಲಿಕಾರ್ಜುನ್ ಸೇರಿದಂತೆ ಅಪಾರ ಸಂಖ್ಯೆಯ ಯತ್ನಾಳ್ ಅಭಿಮಾನಿಗಳು ಉಪಸ್ಥಿತರಿದ್ದರು. Bureau report Devaraj Nellihankalu, Channagiri.
ಇವತ್ತ ಎಲ್ಲರೂ ಕೂಡಿದ್ ನಾವು ಸನಾತನ ಧರ್ಮದ ಮೇಲೆ ಕರ್ನಾಟಕದಲ್ಲಿ ಏನು ದಬ್ಬಾಳಿಕೆ ಆಗ್ತಾ ಇದೆ, ನಮ್ಮ ದೇವರ ಮುಂದೆ ನಾವು ಇವತ್ತು ಪ್ರಾರ್ಥನೆ ಮಾಡಲಿಕ್ಕೆ, ಮೆರವಣಿಗೆ ಮಾಡಲಿಕ್ಕೆ, ನಮ್ಮ ಡಿ ಜೆ ಹಚ್ಚಲಿಕ್ಕೆ ಅನೇಕ ಸಮಸ್ಯೆಗಳನ್ನು ರಾಜ್ಯ ಸರ್ಕಾರ ಮಾಡಿದೆ. ಅದರ ಒಂದು ಅದರ ಒಂದು ಆಕ್ರೋಶ ಏನಿದೆ, ಆ ಆಕ್ರೋಶ ಹಿನ್ನೆಲೆಯಲ್ಲಿ ಪ್ರತಿ ಜಿಲ್ಲೆಯಲ್ಲೂ ಈ ಸ ಈ ಒಂದು ಗಣಪತಿಯ ಹಬ್ಬ ಯಾವ ರೀತಿ ಭಾರತಕ್ಕೆ ಸ್ವಾತಂತ್ರ್ಯ ಸಿಗುವಾಗ ಲೋಕಮಾನ್ಯ ತಿಲಕರು ಗಣಪತಿಯನ್ನ ಸಾರ್ವಜನಿಕವಾಗಿ ಜನರ ಸಂಘಟನೆಗಳು ಮಾಡಿದ್ರು, ಅದೇ ಮಾದರಿಯಲ್ಲಿ ಕರ್ನಾಟಕದಲ್ಲೂ ಸಹ ಈ ಸಲದ ಗಣಪತಿಯಲ್ಲಿ ಆದಂತ ಸರ್ಕಾರದ ತೊಂದರೆಗಳಿಂದ ಇವತ್ತು ಜನರಲ್ಲಿ, ನಮ್ಮ ಯುವಕರಲ್ಲಿ ಏನು ಆಕ್ರೋಶ ಇದೆ, ಆ ಭಾವನೆಯನ್ನು ವ್ಯಕ್ತಪಡಿಸಲಿಕ್ಕೆ ಇವತ್ತು ನೀವು ಬಂದಿದ್ದೀರಿ. ಒಂದು ಒಳ್ಳೆಯ ಕಾಲ ಬರ್ತದೆ. ಯಾರು ವಿಘ್ನ ವಿನಾಶನಿಗೆ ತೊಂದರೆ ಕೊಟ್ಟಾರಲ್ಲ ಅವ್ರು ವಿನಾಶ ಆಗೇ ಆಗ್ತಾರೆ. ಅದರಲ್ಲಿ ಎರಡು ಮಾತು. ದಯವಿಟ್ಟು ನಾನು ಕೈ ಮುಗಿದು ಕೇಳ್ಕೊತೀನಿ, ಯಾರು ಗದ್ದಲ ಮಾಡ್ಲಾರ್ದೇನೆ, ನಗಾಟ ಮಾಡ್ಲಾರ್ದೇನೆ.
ನೋಡ್ರಿ, ಎಲ್ಲರದು ಪ್ರಾಣ ಒಂದೇ. ಇವತ್ತು ಆರ್ ಸಿ ಬಿ ಏನಾಯ್ತು? ಇವತ್ತು ಒಂದು ಸಣ್ಣ ಘಟನೆ ಆರ್ ಸಿ ಬಿಯಲ್ಲಿ ಹನ್ನೆರಡು ಜನ ಪ್ರಾಣ ಕಳ್ಕೊಂಡ್ರು. ಅದಕ್ಕೆ ನೀವು ನಿಮ್ಮ ಪ್ರಾಣಕ್ಕಿಂತ ಯಾವುದು ಹೆಚ್ಚಿಂದಿಲ್ಲ. ಅದಕ್ಕೆಲ್ಲರೂ ಶಾಂತ ರೀತಿಯಿಂದ ಇದೇನು ಬಂದೀವಿ, ಯಾವುದೇ ಘಟನೆ ಆಗದೆ ಎಲ್ಲರೂ ಸುರಕ್ಷಿತವಾಗಿರಿ. ನಾ ಕೈ ಮುಗಿದು ಕೇಳ್ಕೊತೀನಿ, ನಿಮ್ಮೆಲ್ಲರ ಮುಂದಿನ ನನ್ನ ಮೇಲಿನ ಪ್ರೀತಿ, ಸನಾತನ ಧರ್ಮ ಮೇಲಿನ ಪ್ರೀತಿಗೆ ಹೃತ್ಪೂರ್ವಕವಾದಂತಹ ಧನ್ಯವಾದಗಳು ಸಲ್ಲಿಸಿ ನಾನು.